ಯಾವುದು
ಮಂಡೇ ಒಂಬತ್ತು ಗಂಟೆಗೆ ಅವರು ಮಗನಿಂದ ಡ್ರಾಪ್ ತೊಗೊಂಡ್ರು ಅಂತ ಸೂಪರ್ವೈಸರ್ ಮುಖಾಂತರ ನಮಗೆ ಗೊತ್ತಾಗಿತ್ತು. ಅವರು ಹಿಂದೆ ಸಂಡೇನೂ ಕೆಲಸ ಮಾಡಿದಂತ ಗೊತ್ತಾಯಿತು. ಆನಂತರ ಮಾಡಿಲ್ಲ, ಸಂಡೇ ಅವ್ರು ಕೆಲಸ ಮಾಡಿಲ್ಲ.
ಮಾಡಿಲ್ವಾ ಮೇಡಮ್?
ಆನಂತರ ಏನು ಎಮ್ರ ಎನುಮ್ರೇಷನ್ದು ಬ್ಯಾಗು ಮೊಬೈಲೆಲ್ಲ ಅವ್ರ ಮನೇಲೇ ಬಿಟ್ಟು ಹೋಗಿದ್ದಾರೆ ಅಂತ ತಹಶೀಲ್ದಾರ್ ಗಮನಕ್ಕೂ ತಂದಿದ್ದಾರೆ, ಪ್ರಕಾಶ್ ಅಂತ ಸೂಪರ್ವೈಸರು. ಸೊ ಆನಂತರ ಮೇಡಮ್ ನಮಗೂ ಫೋನ್ ಮಾಡಿದ್ರು, ಡಿ ಸಾಹೇಬ್ರಿಗೆ ಹೇಳಿದ್ರು. ಆಮೇಲೆ ಅವ್ರ ಮನೆಯವರೇ ಮಿಸ್ಸಿಂಗ್ ಕಂಪ್ಲೇಂಟ್ ಮಾಡಿದ್ದಾರೆ ಸ್ಟೇಷ್ನಲ್ಲಿ.
ಮೇಡಮ್, ಈಗ ಒಂದು ಚರ್ಚೆ ಆಗ್ತದೆ, ಅಂದರೆ ವರ್ಕಿಂಗ್ ಪ್ರೆಷರ್ ಜಾಸ್ತಿ ಇತ್ತು ಸರ್ವೇನಲ್ಲಿ ಅನ್ನುವಂಥದ್ದು ಏನು?
ಇಲ್ಲ, ಆ ಥರದ್ದು ಏನಿಲ್ಲ. ಅವರು ಟೀಚರು ಏನೂ ನಮ್ಮ ಗಮನಕ್ಕೆ ತಂದಿಲ್ಲ. ಅಂದರೆ ಅಥವಾ ಸೂಪರ್ವೈಸರ್ ಹತ್ರ ಹೇಳಬೇಕಾಗಿತ್ತು ಈ ಥರ ನಮಗೆ ಪ್ರೆಷರ್ ಇದೆ ಅಂತ. ಸೋ ಫಾರ್ ಯಾವ ಟೀಚರು ಆ ಥರ ಹೇಳಿಲ್ಲ. You madam ಏನೂ ಹೇಳಿಲ್ಲ ಪ್ರೆಷರ್ ಇದೆ ಅಂತ ಏನು. ಸೊ ಕೂಲಾಗಿ ಹೋಗಿ ಪಕ್ಕದ ಮನೇಲೆಲ್ಲ ಅವರು ಏನು ನಾವು ಏರಿಯಾ ಕೊಟ್ಟಿದ್ದೀರಿ ಆ ಏರಿಯಾದೆಲ್ಲ ಅವ್ರು ಕೆಲಸ
ದಸರಾ ಹಾಗೂ ದೀಪಾವಳಿ ಹಬ್ಬದ ಪ್ರಯುಕ್ತ ರವಿ ಎಂಟರ್ಪ್ರೈಸಸ್ನಲ್ಲಿ ವಿಶೇಷ ಆಕರ್ಷಕ ಬಹುಮಾನಗಳ ಜೊತೆಗೆ cash back up to twenty percent credit cards ನೀಡಲಾಗುತ್ತದೆ. ನಿಮಗೆ ಬೇಕಾದ ವಿವಿಧ ಬಗೆಯ ಇಪ್ಪತ್ತು ಬ್ರ್ಯಾಂಡ್ ಕಂಪನಿಯ ವಸ್ತುಗಳು ಇಲ್ಲಿ ಸಿಗುತ್ತವೆ. ಕೋಲಾರದ ಸಂಗೊಂಡಹಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ಗೆ ಇಂದೇ ಭೇಟಿ ಕೊಡಿ.
ಮಾಡಿದ್ದಾರೆ.
ಟಾರ್ಗೆಟ್ ಕೊಟ್ಟಿದ್ವಿ,
ಹಾಗಾಗಿ
ಟಾರ್ಗೆಟ್ ರೀಚ್ ಆಗಿದ್ದಾರೆ ಮೇಡಮ್?
ಟಾರ್ಗೆಟ್ ರೀಚ್ ಆಗೋಕ್ಕಾಗಿಲ್ಲ ಅಂತ ಶಿಕ್ಷಕರು ಸಹ ಶಿಕ್ಷಕರ ಜೊತೆ ಮಾತಾಡಿದ್ದಾರೆ ಮೇಡಮ್.
ಆ ಥರ ಏನಿಲ್ಲ. ಈಗ ಎಲ್ಲ ಕೆಲವ್ರಿಗೆ ಎಪ್ಪತ್ತು ಮನೆ ಬಂದರೆ ಎಂಬತ್ತು ಮನೆ, ಅದು ಆನ್ಲೈನಲ್ಲೇ ಇದಾಗಿದೆ. ಸೊ ಅವ್ರಿಗಂತ ಜಾಸ್ತಿ ಏನೂ ಬಂದಿಲ್ಲ ಬ್ಲಾಕ್ಸ್.
ಅಂದ್ರೆ ಮೇಡಮ್, ಸಮೀಕ್ಷೆಗೆ ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಪ್ರಯತ್ನ ಮಾಡ್ತಾರೆ ಮೇಡಮ್.
ಹಾಂ, ಎ ಇಲ್ಲ.
ಅದು ಆ ಥರ ನಿಮಗೆ.
ಈಗ ಸುಮಾರು ಜನಕ್ಕೆ ಈಗ ನಂತರ ಒಂದು ಐವತ್ತು ಮನೆ ಜಾಸ್ತಿ ಆಗಿದೆ. ಆ ಥರ ಎಲ್ಲ ಎಲ್ಲ ಮಾಡ್ತಾ ಇದ್ದಾರೆ ಕೆಲಸ.
ಮೇಡಮ್, ಈಗ ಸರ್ವೆ ಮಾನಿಟರ್ ಮಾಡ್ತಾ ಇರುವಂಥವ್ರು ಕರ್ಸಿ ಏನಾದರೂ ಇವ್ರನ್ನ ಮಾತಾಡ್ಸಿದ್ರ?
ಹ್ಞೂ, ಅಂದರೆ ಇಲ್ಲ, ಆ ಥರ ಏನಿಲ್ಲ.
ಡಿಲೇ ಆಗ್ತಾ ಇದೆ, ಸ್ಲೋ ಆಗ್ತಾ ಇದೆ.
ನಾವು ಅಂದರೆ ಫೋನ್ಗಳಲ್ಲಿ ಕಂಟ್ರೋಲ್ ರೂಮಿಂದ ನಾವು ಮಾತಾಡಿ ಸೂಪರ್ವೈಸರ್ಸ್ಗೆ ಹೇಳಿದ್ದೀವಿ ಮಾಡಿಸಿ ಕೆಲಸ ಅಂತ.
ಅಲ್ಲ ಮೇಡಮ್.
ಸೊ ಎವ್ರಿ ಡೇ ನಾವು ಇದರಲ್ಲೇ ಫೋನಲ್ಲೇ ಮೆಸೇಜ್ ಹಾಕ್ತಾ ಇರ್ತೀವಿ ನಮ್ಮ ಆಫೀಸರ್ಸ್ಗೆಲ್ಲ. ಸೊ ಯಾರಿಗೂ ನಾವು ಕರೆದು ಏನೂ ಗಲಾಟೆ ಮಾಡಿಲ್ಲ. ಸೊ ಬೇಗ ಮಾಡಿ ಅಂತ ಜಸ್ಟ್ ನಮ್ಮ ತಹಶೀಲ್ದಾರ್ ಹೇಳಬೇಕು ಎಷ್ಟು.
ಇಲ್ಲ ಮೇಡಮ್, ಟಾರ್ಗೆಟ್ ರೀಚ್ ಆಗಿದ್ದಾರೆ ಮೇಡಮ್? ಅಲ್ಲ, ಕೊಟ್ಟಿರುವಂಥ ಟಾರ್ಗೆಟ್ ರೀಚ್ ಆಗಿದೆ.
ಟಾರ್ಗೆಟ್ ಅವ್ರು.